ನಮ್ಮ ಹಿಂದೂ ಸಂಪ್ರದಾಯದಂತೆ ಹೊರಗಡೆ ಹೋಗ್ಬಿಟ್ಟು ಎಸ್ದ್ಬಿಟ್ಟು ಬಂದಿದ್ದಾನೆ. ಪ್ಲೇಟಿಗೆ ಹಾಕಿಟ್ಟಿದ್ದೀನಿ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಯುಗಾದಿ ಹಬ್ಬದ ವ್ಲಾಗು, ಭಾನುವಾರದ ವ್ಲಾಗು. ಮೊದಲಿಗೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ, ಇವತ್ತಿನ ದಿನ ಹೊಸ ವರ್ಷ. ಹ್ಮ್ ಅಂದ್ರೆ ಕ್ಯಾಲೆಂಡರ್ ಪ್ರಕಾರ ಜಾನ್ವರಿಯಿಂದನೇ ಹೊಸ ವರ್ಷ. ನಮ್ಮ ಹಿಂದೂ ಸಂಪ್ರದಾಯದಂತೆ ಯುಗಾದಿಗೆ ಹೊಸ ವರ್ಷ ಅಂತ ಹೇಳ್ತೀವಿ. ಪೂಜೆ ಎಲ್ಲ ಆಯ್ತು, ಆರತಿ ಕೂಡ ತಗೊಂಡೆ. ನಮ್ಮನೆಯವರು ಬೇವು ಬೆಲ್ಲ ಕೊಟ್ಬಿಟ್ಟು ವಿಶ್ ಮಾಡ್ತಾ ಇದ್ರು ಹಬ್ಬಕ್ಕೆ. ನಾನು ಮೊಬೈಲ್ ಅಲ್ಲಿ ದೇವ್ರದ್ದು ಶ್ಲೋಕ ಹಾಕಿದ್ದೆ, ಕಾಪಿರೈಟ್ ಬರ್ತದೆ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿದೀನಿ ನಾನು. ನೀವೆಲ್ಲಾರು ಕೂಡ ಬೇವು ಬೆಲ್ಲನ ತಿಂದಿದ್ದೀರಿ ಅಂತ ಅನ್ಕೊಂಡಿದೀನಿ. ಜೀವನದಲ್ಲಿ ಬರುವಂತಹ ಕಷ್ಟ ಸುಖ ಎರಡನ್ನೂ ಸಮನಾಗಿ ಸ್ವೀಕರಿಸಬೇಕು ಅಂತ ಆ ಈ ಬೇವು ಬೆಲ್ಲ ತಿನ್ನೋದರ ಅರ್ಥ ಯುಗಾದಿ ಹಬ್ಬಕ್ಕೆ. ಈ ವರ್ಷ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಹಾಗೆ ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ಕೂಡ ಈಡೇರ್ಲಿ. ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕಿಚನ್ಗೆ ಬಂದೆ. ಮೊದ್ಲಿಗೆ ರಾಗಿ ಹಾಲ್ ಮಾಡೋಣ ಅಂತ, ಅಂದ್ರೆ ರಾಗಿ ನೀರ್ ಮಾಡೋಣ ಅಂತ ಹೇಳ್ಬಿಟ್ಟು ರಾಗಿನ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಕೊಂಡಿದ್ದೆ. ಸ್ವಲ್ಪ ಬೆಲ್ಲ ಕೂಡ ಸೇರ್ಸಿದ್ದೆ. ಇವಾಗ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಫ್ರಿಡ್ಜ್ ಅಲ್ಲಿ ಇಡ್ತೀನಿ ಸ್ವಲ್ಪ ಹೊತ್ತು ಕೋಲ್ಡ್ ಆಗೋದಕ್ಕೆ. ಕಿಚನ್ಗೆ ಬರ್ತಾ ಇದ್ದ ಹಾಗ್ಲೆ ಮೊದ್ಲಿಗೆ ರಾಗಿ ನೀರ್ ಮಾಡಿ ಇಟ್ಬಿಟ್ಟು ನಂತರ ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಇವತ್ತು ತಿಂಡಿ ಅವಲಕ್ಕಿ ಆಗಿತ್ತು. ನನ್ಗೇನ್ ಜಾಸ್ತಿ ಕೆಲ್ಸ ಇರ್ಲಿಲ್ಲ ಇವತ್ತಿನ ದಿನ. ತುಂಬಾ ದಿನ ಆಯ್ತು ಅಂತ ಇವತ್ತಿನ ದಿನ ಅವಲಕ್ಕಿ ಮಾಡಿದ್ದೆ. ಹೇಗೋ ಭಾನುವಾರ ಹಬ್ಬ ಅಂತ ಹೇಳ್ಬಿಟ್ಟು, ಅಂದ್ರೆ ನಮ್ಮನೆಯವರು ಕೂಡ ಹಾಫ್ ಡೇ ಮನೆಯಲ್ಲೇ ಇರ್ತಾರೆ ಅಂತ. ನಮ್ಮನೆಯವರಿಗೆ ತಿಂಡಿ ಎಲ್ಲ ಇಟ್ಟಿದ್ದೆ ತಿನ್ನೋದಕ್ಕೆ. ನಾನು ಕುತ್ಕೊಂಡು ತಿಂಡಿ ಎಲ್ಲ ತಿಂದು ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗಿಸಿ ನಾನು ಆ ಹನ್ನೊಂದ್ ಗಂಟೆ ಸುಮಾರಿಲ್ಲಿ ರಾಗಿ ನೀರ್ ಕುಡಿಯೋದಕ್ಕೆ ಬಂದಿದ್ದೆ. ಇವಾಗ ಬೇಸಿಗೆ ಅಲ್ವಾ, ಏನಾದ್ರೂ ತಣ್ಣಗೆ ಕುಡಿಬೇಕಂತ ಅನ್ಸ್ತಾನೆ ಇರ್ತದೆ. ನಾನು ರಾಗಿ ನೀರ್ ಕುಡಿತೀನಿ, ಇಲ್ಲ ಅಂತಂದ್ರೆ ಲಿಂಬು ಜ್ಯೂಸ್ ಮಾಡ್ತೀನಿ ಪ್ರತಿದಿನಾನು. ಹರ್ಗೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡ್ ಬಂದಿಟ್ಟಿದ್ದೆ, ನಿನ್ನೆ ಸಂತೆಯಿಂದ ತಂದಿದ್ದಾಗಿತ್ತು. ಹರ್ಗೆ ಸೊಪ್ಪೆಲ್ಲ ಕಟ್ ಮಾಡ್ಬಿಡೋಣ, ಮೊದ್ಲಿಗೆ ಹರ್ಗೆ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ, ನಂತರ ಮಿಕ್ಕಿದೆಲ್ಲ ಅಡ್ಗೆ ಕೆಲ್ಸ ಮಾಡ್ಕೊಂಡ್ರೆ ಆಯ್ತು ಅಂತ ಮೊದ್ಲಿಗೆ ಸೊಪ್ಪೆಲ್ಲ ತೊಳ್ದು ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ನಾನ್ ಸಾಮಾನ್ಯವಾಗಿ ತರಕಾರಿ ಎಲ್ಲ ಕಟ್ ಮಾಡೋದು ಈ ಕಾಯಿ ತುರಿಯೋ ಮಣೆನಲ್ಲೇನೆ ಕುತ್ಕೊಂಡು ಹ್ಮ್ ತರಕಾರಿ ಎಲ್ಲ ಕಟ್ ಮಾಡ್ತೀನಿ. ಇಲ್ಲಿ ನಾನು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೆ. ನಾನು ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ದೆ ಹೋಳ್ಗೆ ಮಾಡ್ಬೇಕು ಅಂತ. ನಂತರ ಅನಿಸ್ತು ಈ ಶೆಕೆನಲ್ಲಿ ನಿಂತ್ಕೊಂಡು ತುಂಬಾ ಹೊತ್ತು ಯಾರು ಹೋಳ್ಗೆನ ಹಣದು ಸುಡ್ತಾರೆ ಅಂತ. ನಂತರ ಪಾಯಸನೇ ಮಾಡಿದ್ದೆ ಇವತ್ತು. ಪಲ್ಯ ರೆಡಿ ಆಗ್ತಾ ಇದ್ದ ಹಾಗ್ಲೆ ನಾನು ಸಾಂಬಾರ್ ಕೂಡ ಮಾಡ್ಕೊಂಡೆ. ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಮಾಡಿದ್ದೆ ಇವತ್ತು. ನುಗ್ಗೆಕಾಯಿ, ಬದ್ನೆಕಾಯಿ, ಈ ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ದೆ. ಇವತ್ತು ಮಿಕ್ಸಿನಲ್ಲೇ ರುಬ್ಕೊಂಡಿದ್ದೆ. ಮತ್ತೆ ಗ್ರೈಂಡರಿಗೆ ಹಾಕಿದ್ರೆ ತುಂಬಾ ಹೊತ್ತು ಬೇಕು ರುಬ್ಬಿ ಬರೋದಕ್ಕೆ ಮಸಾಲೆ ಅಂತ ಹೇಳ್ಬಿಟ್ಟು ಮಿಕ್ಸಿನಲ್ಲೇ ರುಬ್ಬಿದ್ದಾಯ್ತು. ತರಕಾರಿ ಎಲ್ಲ ಬೇಯ್ತಾ ಇದ್ದ ಹಾಗ್ಲೇನೆ ಆ ರುಬ್ಬಿದಂತಹ ಮಸಾಲೆ ಕೂಡ ಹಾಕಿದ್ದೆ. ಇವಾಗ ಸಾಂಬಾರ್ ಕುದೀತಾ ಇದ್ದ ಹಾಗ್ಲೇನೆ ಒಂದು ಒಗ್ಗರಣೆ ಕೂಡ ಮಾಡ್ಕೊಳ್ಬೇಕು. ಪಾಪು ಕೂಡ ಬಂದಿದ್ದ, ಆಟ ಆಡ್ತಾ ಇದ್ದ. ಇವ್ರು ಮನೆಯಲ್ಲೇ ಸ್ವಲ್ಪ ಕೆಲ್ಸಗಳಿತ್ತು, ಆನ್ಲೈನ್ ಕೆಲ್ಸ ಅಂತ ಕೆಲ್ಸ ಎಲ್ಲ ಮಾಡ್ಕೊಳ್ತಾ ಇದ್ರು. ಪಾಪು ಬಂದು ಮಲ್ಕೊಂಡಿದ್ದಾನೆ. ಇವತ್ತು ಸ್ವಲ್ಪ ಬೇಜಾರಲ್ಲಿದ್ದ, ಇವಾಗ ಸರಿ ಹೋಗಿದ್ದಾನೆ. ಅವ್ರ ಚಿಕ್ಕಪ್ಪ ಅವನಿಗೆ ಸಮಾಧಾನ ಮಾಡಿದ್ದಾರೆ. ನನ್ ಹತ್ರ ಐಸ್ ಬೇಕು ಚಿಕ್ಕಮ್ಮ ಅಂತ ಕೇಳ್ತಾ ಇದ್ದ. ಆ, ಹಾಗಾಗಿ ನಾನು ಒಂದ್ ಬೌಲಲ್ಲಿ ನಂತರ ಐಸ್ ಕೂಡ ಹಾಕೊಟ್ಟಿದ್ದೆ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ಒಂದ್ ಬೌಲಲ್ಲಿ ಐಸ್ ಹಾಕೊಟ್ಟಿದ್ದಲ್ವಾ, ಮೊದ್ಲಿಗೆ ಟೇಸ್ಟ್ ನೋಡ್ದ ಹೇಗಿದೆ ಅಂತ, ನಂತರ ಹೊರಗಡೆ ಹೋಗ್ಬಿಟ್ಟು ಎಸ್ದ್ಬಿಟ್ಟು ಬಂದಿದ್ದಾನೆ. ನಾನು ಈ ಕ್ಲಿಪ್ಪಿಂಗ್ ಅನ್ನ ವಿಡಿಯೋ ಎಡಿಟಿಂಗ್ ಮಾಡುವಾಗ್ಲೇನೆ ನೋಡಿರೋದು. ಕ್ಯಾಮ್ರಾ ಆನ್ ಇತ್ತು, ನಾನ್ ಕಿಚನ್ ಅಲ್ಲಿ ಅಡ್ಗೆ ಕೆಲ್ಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಅವ್ನ್ ಪಾಡಿಗೆ ಅವ್ನ್ ಆಟ ಆಡ್ಕೊಳ್ತಾ ಇದ್ದ. ನಾನಿಲ್ಲಿ ಹೆಸರು ಬೇಳೆ ಶಾವ್ಗೆ ಹಾಕ್ಬಿಟ್ಟು ಪಾಯಸ ಮಾಡೋಣ ಅಂತ ಮೊದ್ಲಿಗೆ ಈ ಶಾವ್ಗೆನ ಹುರ್ದ್ಬಿಟ್ಟು ಇಟ್ಕೊಂಡಿದ್ದೆ. ಹೆಸರು ಬೇಳೆನ ಹುರ್ದ್ಬಿಟ್ಟು ತುಪ್ಪದಲ್ಲಿ ಇವಾಗ ನೀರನ್ನ ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನಾನ್ ಮೊದ್ಲಿಗೆನೆ ಹೆಸರು ಬೇಳೆನ ತೊಳ್ಕೊಳ್ತೀನಿ, ಮತ್ತೆ ಹುರ್ದಿದ್ ನಂತರ ತೊಳೆಯೋದಿಲ್ಲ. ಇಲ್ಲಿ ಏಲಕ್ಕಿನ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ ಕುಟ್ಬಿಟ್ಟು ಅಂತ ಬಂದು ಕೂತಿದ್ದೀನಿ. ಏಲಕ್ಕಿ ಪೌಡರ್ ಮಾಡ್ತಾ ಇದ್ದೀನಿ. ಈ ಪುಟ್ಟ ಕುಟಾಣಿನ ನಾನು ತುಂಬಾ ವರ್ಷಗಳ ಹಿಂದೆ ಹೊನ್ನಾವರ ಜಾತ್ರೆನಲ್ಲೇ ತಗೊಂಡಿರುವಂತದ್ದು. ಹಾಗೆ ಕಟ್ಬಿಟ್ಟು ಒಂದ್ ಕಡೆ ಇಟ್ಟಿದ್ದೆ, ಇತ್ತೀಚೆಗೆ ಅದನ್ನ ಉಪಯೋಗಿಸ್ತಾ ಇದ್ದೀನಿ. ಹೆಸರು ಬೇಳೆ ಬೇಯ್ತಾ ಇದ್ದ ಹಾಗ್ಲೇನೆ ನಾನಿಲ್ಲಿ ಹುರ್ದಿದಂತಹ ಶಾವ್ಗೆ ಕೂಡ ಸೇರ್ಸಿದೀನಿ. ಶಾವ್ಗೆ ಸ್ವಲ್ಪ ಹಿಗ್ತಾ ಇದ್ದ ಹಾಗ್ಲೇನೆ ಇದ್ರ ಜೊತೆ ನಾನು ಹಾಲನ್ನ ಸೇರ್ಸ್ಕೊಳ್ತೀನಿ. ಹಾಗೆ ಪಕ್ಕದಲ್ಲಿ ಅನ್ನ ಕೂಡ ಮಾಡೋದಕ್ಕೆ ಇಟ್ಟಿ ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಓಪನ್ ಪಾತ್ರೆನಲ್ಲೇ ಅಡ್ಗೆ ಅಲ್ವಾ, ಹಾಗಾಗಿ ಸ್ವಲ್ಪ ಸಮಯ ಬೇಕಾಗ್ತದೆ. ಹಾಲನ್ನ ಈ ಟೀ ಸೋದ್ಸೋ ಜರಡಿನಲ್ಲಿ ಜರಡಿ ಹಿಡಿತಾ ಇದ್ದೀನಿ. ಮತ್ತೆ ಹಾಲಿನ ತೆನೆ ಎಲ್ಲ ಹೋದ್ರೆ ಪಾಯಸಕ್ಕೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹಾಲ್ ಹಾಕ್ಬಿಟ್ಟೆ ಪಾಯಸ ಮಾಡ್ತಾ ಇದ್ದೆ. ಕೆಲವೊಮ್ಮೆ ತೆಂಗಿನಕಾಯಿ ರುಬ್ಬಿಟ್ಟು ಪಾಯಸ ಮಾಡ್ತೀನಿ ನಾನು. ಹೆಸರುಬೇಳೆ ಮತ್ತೆ ಶಾವ್ಗೆ ಹಾಕ್ಬಿಟ್ಟು ಪಾಯಸ ಮಾಡಿದ್ದಾಗಿತ್ತು. ಒಮ್ಮೆ ಕುದಿ ಬಂದ ನಂತರ ನಾನಿಲ್ಲಿ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಒಂದ್ ಕಪ್ ಅಷ್ಟು ಸಕ್ಕರೆ ಹಾಕಿದ್ದೀನಿ. ಮೊದ್ಲಿಗೆನೆ ನಾನು ಗೋಡಂಬಿ ಎಲ್ಲ ಹುರಿದಿಟ್ಕೊಂಡಿದ್ದೆ. ಇವಾಗ ನಾನು ಇದ್ರ ಜೊತೆನಲ್ಲೇನೆ ಕುಟ್ಟಿ ಪುಡಿ ಮಾಡಿಟ್ಟಂತಹ ಏಲಕ್ಕಿ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ಹಾಗೆ ಹುರಿದಿಟ್ಟಂತಹ ಗೋಡಂಬಿ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿದ್ರೆ ಪಾಯಸ ರೆಡಿ ಆಯ್ತು. ಪಾಯಸ ಕೂಡ ರೆಡಿ ಆಯ್ತು. ಇವಾಗ ಅನ್ನ ಬೇಯ್ತಾ ಇದ್ದ ಹಾಗ್ಲೇನೆ ನಾನು ರಾಗಿ ಗಂಜಿ ಕೂಡ ಮಾಡ್ಕೊಳ್ಬೇಕು. ಮಧ್ಯಾಹ್ನ ಊಟಕ್ ಬಡ್ಸಿದೀನಿ. ಇವತ್ತು ಅನ್ನ, ಸಾಂಬಾರ್, ಹರಗೆ ಸೊಪ್ಪಿನ ಪಲ್ಯ, ಪಾಯಸ, ಉಪ್ಪಿನಕಾಯಿ ಇತ್ತು. ಮತ್ತೆ ಹಪ್ಪಳ ಏನ್ ನಾನ್ ಸುಡೋದಕ್ ಹೋಗ್ಲಿಲ್ಲ, ಸಾಕು ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲಿ ನಾವಿರೋದ್ ಇಬ್ರೇನೆ, ಜಾಸ್ತಿ ಅಡ್ಗೆ ಮಾಡಿದ್ರುನು ಕೂಡ ಖಾಲಿ ಆಗೋದಿಲ್ಲ. ಹಾಗೆ ಸಂಜೆ ಉದಯ ಟಿವಿನಲ್ಲಿ ಅಂಜನಿ ಪುತ್ರ ಫಿಲಂ ಇತ್ತು, ನಾನ್ ನೋಡ್ತಾ ಕೂತಿದ್ದೆ. ಅಪ್ಪು ಸರ್ ಅವರ ಫಿಲಂ ಹಾಕ್ದ್ರೆ ಸಾಮಾನ್ಯವಾಗಿ ಭಾನುವಾರ ಕುತ್ಕೊಂಡು ಸ್ವಲ್ಪ ಹೊತ್ತು ನಾನ್ ಟಿವಿ ನೋಡ್ತೀನಿ.
Next day clipping ಇದು. ನಾನಿಲ್ಲಿ ಕುತ್ಕೊಂಡು ಈ ಕೊಬ್ಬರಿನ ತುರಿತಾ ಇದ್ದೀನಿ. ಒಂದ್ ಅರ್ಧದಷ್ಟು ಕೊಬ್ಬರಿ ಇತ್ತು ಆಯ್ತಾ, ಹಾಗೆ ಇಟ್ರೆ ಇದು ಹಾಳಾಗೋಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಏನಾದ್ರೂ ಮಾಡೋಣ ಇದ್ರಲ್ಲಿ ಅಂತ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಕುಂತಿದ್ದೀನಿ ಕೊಬ್ಬರಿ ತುರಿತಾ. ಈ ಕೊಬ್ಬರಿ ತುರಿಯೋದಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಮಿಕ್ಸಿನಲ್ಲಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೀಗೆ ತುರ್ದಿದ್ದೆ. ಇಷ್ಟು ಕೊಬ್ಬರಿ ಆಗಿತ್ತು. ಈ ಕಪ್ಪಲ್ಲಿ ನಾನು ಅಳತೆ ಮಾಡಿದ್ದೆ, ಎರಡ್ ಕಪ್ ಅಷ್ಟು ಕೊಬ್ಬರಿ ತುರಿಗೆ ಒಂದ್ ಕಪ್ನಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ಇಲ್ಲಿ ನಾನು ಬಿಳಿ ಎಳ್ಳನ್ನ ಹುರ್ಕೊಳ್ತಾ ಇದ್ದೆ, ಸ್ವಲ್ಪ ಎಳ್ಳು ಹಾಕೋಣ ಅಂತ ಹೇಳ್ಬಿಟ್ಟು. ಬಿಳಿ ಎಳ್ಳು ಅಂದ್ರೆ ಬೇಗನೆ ಅಂದ್ರೆ ಹುರ್ದ್ ಬರ್ತದೆ, ಚಟಪಟ ಅಂತ ಸೌಂಡ್ ಬರ್ತಾ ಇದ್ದ ಆಗ್ಲೇನೆ ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಂಡೆ ನಾನು. ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಏನು ಇರ್ಲಿಲ್ಲ, ಇಲ್ಲ ಅಂತಂದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಬರ್ಫಿ ಮಾಡ್ಬೋದಿತ್ತು. ಇವತ್ತು ಹಾಗೆ ಮಾಡ್ತಾ ಇದ್ದೀನಿ. ಒಂದ್ ಕಪ್ ನಷ್ಟು ಬೆಲ್ಲಗೆ ಒಂದು ಅರ್ಧ ಕಪ್ ನಷ್ಟು ನೀರ್ ಹಾಕಿದ್ದೆ. ಬೆಲ್ಲ ಸ್ವಲ್ಪ ಕರ್ಗ್ಬೇಕು ಇವಾಗ ಫುಲ್ಲು. ಬೆಲ್ಲ ಕರ್ಗುವಷ್ಟರಲ್ಲಿ ನಾನು ಎರಡು ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರ್ತದೆ ಏಲಕ್ಕಿ ಹಾಕೋದ್ರಿಂದ ಈ ತೆಂಗಿನಕಾಯಿ ಬರ್ಫಿಗೆ. ಬೆಲ್ಲ ಚೆನ್ನಾಗಿ ಕರ್ಗಿತ್ತು, ಈ ತರ ಕುದೀತಾ ಇದ್ದು ಆವಾಗ ನಾನು ತೆಂಗಿನ ತುರಿನ ಸೇರ್ಸ್ಬಿಟ್ಟು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆವಾಗ್ಲೇ ಹೇಳ್ದೆ ಎರಡ್ ಕಪ್ ಅಷ್ಟು ತೆಂಗಿನ ತುರಿ ಇತ್ತಲ್ವಾ, ಅಹ್ ಅದಕ್ಕೆ ಒಂದ್ ಕಪ್ನಷ್ಟು ಬೆಲ್ಲ ಸೇರ್ಸಿರುವಂತದ್ದು. ಇದ್ರ ಜೊತೆನಲ್ಲೇನೆ ನಾನು ಏಲಕ್ಕಿ ಪೌಡರ್ ಕೂಡ ಸೇರ್ಸಿದ್ದೆ, ಹಾಗೇನೆ ಹುರಿದಿದಂತಹ ಬಿಳಿ ಎಳ್ಳನ್ನು ಕೂಡ ಸೇರ್ಸಿದ್ದೆ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬೇಕು. ಸಣ್ಣ ಊರಿನಲ್ಲಿ ನಾನು ಸುಮಾರು ಹೊತ್ತು ಇದನ್ನ ಈ ತರ ಮಿಕ್ಸ್ ಮಾಡಿದ್ದೆ. ನಂತರ ಅದು ಒಂಥರ ಅಂಟಿನ ಹದಕ್ಕೆ ಬರ್ತದೆ. ನಿಮ್ಗೆ ಕೈನಲ್ಲಿ ಮುಟ್ಟಿ ನೋಡಿದ್ರು ಕೂಡ ಗೊತ್ತಾಗ್ತದೆ ಇದು ರೆಡಿ ಆಗಿದೆ ಅಂತ. ಪಕ್ಕದಲ್ಲಿ ಒಂದು ಪ್ಲೇಟಿಗೆ ನಾನು ಸ್ವಲ್ಪ ತುಪ್ಪನ ಸವರ್ ಸವರ್ತಾ ಇದ್ದೀನಿ, ಪ್ಲೇಟಿಗೆ ಹಾಕ್ಬಿಡೋಣ ಅಂತ. ಇಲ್ಲ ಅಂತಂದ್ರೆ ಲಡ್ಡು ಕೂಡ ಕಟ್ಕೊಳ್ಬಹುದು ಸ್ವಲ್ಪ ತಣ್ಣಗಾಗ್ತಾ ಇದ್ದ ಹಾಗ್ಲೇನೆ. ಕೆಲವರು ಮಿಕ್ಸಿನಲ್ಲಿ ರುಬ್ಬಿಟ್ಟು ಮಾಡ್ತಾರೆ ಬರ್ಫಿನ, ನಾನು ಹಾಗೆ ತುರ್ದ್ಬಿಟ್ಟು ಮಾಡಿದ್ದೆ ಇವತ್ತು, ಚೆನ್ನಾಗೇ ಬಂದಿತ್ತು ಆಯ್ತಾ, ಟೇಸ್ಟಿ ಆಗಿತ್ತು. ಇದು ರೆಡಿ ಆಯ್ತು. ರೆಡಿ ಆಗ್ತಾ ಇದ್ದ ಹಾಗ್ಲೇನೆ ನಾನು ಪ್ಲೇಟಿಗೆ ಹಾಕ್ಬಿಟ್ಟು ಸ್ವಲ್ಪ ಹರಡ್ತಾ ಇದ್ದೀನಿ ಇದನ್ನ. ಈ ತರ ನೀಟಾಗಿ ಒಂದು ತಟ್ಟೆಗೆ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆರ್ತಾ ಇರುವ ಹಾಗ್ಲೇನೆ ಸ್ವಲ್ಪ ಮಾರ್ಕ್ ಮಾಡಿಡ್ಬೇಕು. ನಂತರ ತಣ್ಣಗಾಗಿದ ನಂತರ ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಳ್ಬಹುದು. ನಾನ್ ತೀರಾ ಗಟ್ಟಿ ಪಾಕ ಮಾಡ್ಲಿಲ್ಲ, ಅಂದ್ರೆ ಹದವಾಗಿತ್ತು ಪಾಕ. ಸಿಕ್ಕಾಪಟ್ಟೆ ಬೆಲ್ಲ ಹಾಕಿದ್ರುನು ಕೂಡ ತಿನ್ನೋದಕ್ಕಾಗೋದಿಲ್ಲ ಸಮ ಪ್ರಮಾಣ ಬೆಲ್ಲ ಹಾಕಿದ್ರೆ. ಹಾಗಾಗಿ ಬೆಲ್ಲನ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲೇ ಹಾಕ್ಬೇಕು. ಸ್ವಲ್ಪ ತಣ್ಣಗಾಗಿದ ನಂತರ ನಾನು ಈ ತರ ಸ್ವಲ್ಪ ಗೆರೆ ಹಾಕ್ಬಿಟ್ಟು ಇಟ್ಟಿದ್ದೆ. ನಂತರ ಈ ತರ ಹ್ಮ್ ಬಿಡಿಸ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿಟ್ಟಿದ್ದೀನಿ. ಇವಾಗ ನಾನು ಇದನ್ನ ಒಂದು ಡಬ್ಬಕ್ ಹಾಕ್ಬಿಟ್ಟು ಎತ್ತಿಟ್ಕೊಳ್ತೀನಿ. ಹಾಗೆ ಲಡ್ಡು ಕೂಡ ಕಟ್ಕೊಳ್ಬಹುದು, ನೀಟಾಗಿ ಬರ್ತದೆ ಲಡ್ಡು ಕಟ್ಟಿದ್ರೆ.
ಇವತ್ತು ವಿಪರೀತ ಸೆಕೆ ಆಗಿತ್ತು, ಮಳೆ ಬರ್ತದೇನೋ ಅಂತ ಅನ್ಕೊಂಡಿದ್ದೆ, ನಂತರ ಮಳೆ ಬಂದಿಲ್ಲ. ನನ್ ಮಗ ರಾಘವೇಂದ್ರನ್ ಮನೆಯಲ್ಲಿ ಆಟ ಆಡ್ತಾ ಇದ್ದಾನೆ. ಇವತ್ತು ಫುಲ್ ಮಳೆ ಹುಳ ಬಂದ್ಬಿಟ್ಟಿತ್ತು ಹೊರಗಡೆ ಈ ಲೈಟಿಗೆ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.